ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು poor conductor, insulators and conductors ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಅದರಲ್ಲೇ how the heat transfer in air, ಗಾಳಿಯಲ್ಲಿ ಉಷ್ಣ ಹೇಗೆ ಪ್ರಸಾರ ಆಗುತ್ತೆ ಅದನ್ನು ಒಂದು ಎಕ್ಸಾಂಪಲ್ ಮೂಲಕ ತಿಳ್ಕೊಳ್ಳೋಣ ಅಂತ ಹೇಳಿದ್ವಿ. ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಪಾಯಿಂಟ್ ನೈನ್ನ ನೋಡಿ, how the heat transfer in air ಅಂತ, ಗಾಳಿಯಲ್ಲಿ ಹೇಗೆ ಉಷ್ಣ ಪ್ರಸಾರ ಆಗುತ್ತೆ ಅಂತೇಳಿ. See, light a candle, keep one hand above the flame and one hand on the side of the flame. ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಳ್ಳಿ, ಅದನ್ನು ಹತ್ತಿಸಿ, ಅಂದರೆ ಅದನ್ನು ಅದನ್ನು ಹಚ್ಚಿ, ಮೇಣದ ಬತ್ತಿಯನ್ನು ಹಚ್ಚಿ ನಿಮ್ಮ ಒಂದು ಕೈಯನ್ನು, ಒನ್ ಹ್ಯಾಂಡನ್ನು ಏನು ಜ್ವಾಲೆಯ ಮೇಲೆ, ಎಬೋವ್ the flame, ಜ್ವಾಲೆಯ ಮೇಲೆ ಇರಿಸಿ, ಮತ್ತೊಂದು ಪಕ್ಕದಲ್ಲಿ ಮತ್ತೊಂದು ಕೈಯನ್ನು ಪಕ್ಕದಲ್ಲಿ, ಅಲ್ಲಿ ಚಿತ್ರದಲ್ಲಿ ಇದೆಯಲ್ಲ ಈ ರೀತಿ ಒಂದು ಮೇಲೆ ಇರಿಸಿ, ಇನ್ನೊಂದನ್ನು ಈ ರೀತಿ ಅದರ ಜ್ವಾಲೆಯ ಪಕ್ಕದಲ್ಲಿ ಕೈಯನ್ನು ಇರಿಸಿ. Do your hands feel equally hot? ನಿಮ್ಮ ಎರಡೂ ಕೈಗಳಿಗೆ ಸಮಾನಾಗಿ ಸಮವಾಗಿ ಅಂದರೆ ಬಿಸಿ ಅನುಭವ ಆಗ್ತಿದೆಯಾ, ಎರಡೂ ಕೈಗೂ ಒಂದೇ ಥರ ಬಿಸಿ ಆಗ್ತಿದೆಯಾ ಅಂತೇಳಿ. If not, which hand feels hotter and why? ಒಂದು ವೇಳೆ ಎರಡೂ ಕೈ ಒಂದೇ ಥರ ಬಿಸಿ ಆಗಿಲ್ಲ ಅಂದರೆ ಯಾಕೆ ಬಿಸಿ ಆಗ್ತಿಲ್ಲ, ಮತ್ತು ಯಾವುದು ಹೆಚ್ಚು ಬಿಸಿ ಆಗುವ ಅನುಭವ ಆಗ್ತಿದೆ, ಎರಡು ಕೈಗಳಲ್ಲಿ ಯಾವುದು ಹೆಚ್ಚು ಬಿಸಿ ಆಗ್ತಿದೆ ಕೇಳ್ತಿದ್ದಾರೆ. Be careful, keep your hands at a safe distance from the flame so that they that they do not get burnt. ಈ ರೀತಿ ಕ್ಯಾಂಡಲ್ ಹತ್ರ ಹಚ್ಚಿರ್ತಕ್ಕಂತಹ, ಬೆಂಕಿ ಹಚ್ಚಿರ್ತಕ್ಕಂಥ ಈ ಕ್ಯಾಂಡಲ್ ಹತ್ರ ನಿಮ್ಮ ಕೈಗಳನ್ನ ಇಡುವಾಗ ಆ ನಿಮ್ಮ ಕೈಗಳು ಸುಡದಂತೆ ತುಂಬ ಹತ್ತಿರಕ್ಕೆ, ಆ ಜ್ವಾಲೆಯ ಹತ್ತಿರಕ್ಕೆ ನಿಮ್ಮ ಕೈಗಳನ್ನು ಇಡಬೇಡಿ. ಸುರಕ್ಷಿತವಾಗಿ ಅಂತರದಲ್ಲಿ ಸ್ವಲ್ಪ ದೂರದಲ್ಲೇ ಆ ಜ್ವಾಲೆ ಹತ್ರ ಕೈಗಳನ್ನು ಇರಿಸ್ಕೊಳ್ಳಿ ಅಂತೇಳಿ ಕಾಷನ್ನ ಹೇಳ್ತಿದ್ದಾರೆ. See, notice that towards the top the air gets heated by convection. Therefore, the hand above the flame feels hot. ಇಲ್ಲೇನು ಮೇಲ್ಮುಖ ಉಷ್ಣ ಸಂವಹನ ಅಂತ, ಉಷ್ಣತೆ ಏನಾಗ್ತಿದೆ ಕ್ಯಾಂಡಲಲ್ಲಿ ನೇರವಾಗಿ ಮೇಲ್ಮುಖವಾಗಿ ಹೋಗ್ತಿದೆ. ಅರ್ಥ ಆಗ್ತಿದೆಯಾ? ಉಷ್ಣ ಸಂವಹನ ಏನಾಗ್ತಿದೆ, ಮೇಲ್ಮುಖವಾಗಿ ಗಾಳಿ ಬಿಸಿ ಹೋಗೋದ್ರಿಂದ ಆ ಗಾಳಿ ಏನಾಗುತ್ತೆ, ಬಿಸಿ ಆಗುತ್ತೆ.
ಅದನ್ನು ನೀವು ಇಲ್ಲಿ ಗಮನಿಸಬೇಕು. ಕ್ಯಾಂಡಲ್ ಹಚ್ಚಿರ್ತಕ್ಕಂತಹ ಫ್ಲೇಮ್ ಗಾಳಿ ಮೇಲ್ಮುಖವಾಗಿ ಹೋಗೋದ್ರಿಂದ ಆ ಉಷ್ಣತೆ, ಆ ಗಾಳಿ ಏನಾಗುತ್ತೆ, ಮೇಲ್ಮುಖವಾಗಿ ಹೋಗ್ತಕ್ಕಂಥ ಗಾಳಿ ಬಿಸಿಯಾಗೋದ್ರಿಂದ ಜ್ವಾಲೆಯ ಮೇಲೆ ಹಿಡಿದ ಕೈ, ಎಬೋ the flame ಇರ್ತಕ್ಕಂತಹ ಹ್ಯಾಂಡ್ ಏನಾಗುತ್ತೆ, ಜ್ವಾಲೆ ಮೇಲಿರ್ತಕ್ಕಂಥ ಕೈ ಬಿಸಿಯಾಗಿರ್ತಕ್ಕಂತಹ ಅನುಭವ ಆಗುತ್ತೆ. ಪಕ್ಕದಲ್ಲಿರ್ತಕ್ಕಂಥ ಕೈಗಿಂತ ನೇರವಾಗಿ ಕ್ಯಾಂಡಲ್ನ ನೇರ ಹಿಡಿದಿರ್ತೀರಲ್ಲ, ಈ ನೇರ ಹಿಡಿದಿರ್ತಕ್ಕಂಥ ಕೈ ಬಿಸಿಯಾಗುವುದು ಗೊತ್ತಾಗತ್ತೆ. On the sides, however, there is no convection and air does not feel as hot as the top. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂತಹ ಕೈಗೆ ಉಷ್ಣ ಸಂವಹನ ಆಗದೆ ಇರೋದ್ರಿಂದ ಏನಾಗುತ್ತೆ, ಇಲ್ಲಿ ಗಾಳಿಯ ಮೇಲ್ಭಾಗದ ಗಾಳಿಗಿಂತ ಹೆಚ್ಚು ಬಿಸಿ ಎನಿಸುವುದಿಲ್ಲ. ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು ಸ್ವಲ್ಪ ಬೆಚ್ಚಗೆ ಅನಿಸುತ್ತೆ, ಇಲ್ಲಿ ಮೇಲೆ ನೇರವಾಗಿ ಇಟ್ಕೊಂಡಿರ್ತಿಲ್ಲ ಮೇಲೆ ಕ್ಯಾಂಡಲ್ನ ಮೇಲೆ, ಈ ಕೈ ಬಿಸಿಯಾದಷ್ಟು ಈ ಕೈ ಬಿಸಿಯಾಗಿದೆ ಅಂತ ನಿಮಗೆ ಅನಿಸೋದಿಲ್ಲ. The people living in the coastal areas experience an interesting phenomena. ಅದೇ ಈ ಫಿನಾಮಿನಾ ಅಂದರೆ ಸಂವಹನದಿಂದ ಗಾಳಿಯಲ್ಲಿ ಉಷ್ಣ ಹೇಗೆ ಪ್ರಸಾರ ಆಗುತ್ತೆ, transfer of heat by convection. ಕನ್ವೆಕ್ಷನಿಂದ ಅಂದರೆ ಕನ್ವೆಕ್ಷನ್ ಸಂವಹನದಿಂದನೇ ಗಾಳಿ ಉಷ್ಣ ಆಗುತ್ತೆ, ಗಾಳಿಯಲ್ಲಿ ಉಷ್ಣತೆ ಹೀಟ್ ಪ್ರಸಾರ ಆಗ್ತಕ್ಕಂಥದ್ದು. ಈ ಒಂದು ವಿದ್ಯಮಾನ ಕರಾವಳಿ ಪ್ರದೇಶಗಳಲ್ಲಿ ನಡೀತಕ್ಕಂತಹ ಈ ಕುತೂಹಲಕಾರಿ ವಿದ್ಯಮಾನವನ್ನು ನಾವು ಕರಾವಳಿ ಪ್ರದೇಶಗಳಲ್ಲಿ ಅನುಭವಿಸ್ಬೋದು, ನೋಡ್ಬೋದು. ಕರಾವಳಿ ಕೋಸ್ಟಲ್ ರೀಜನಲ್ಲಿ ಯಾರು ವಾಸ ಮಾಡ್ತಿರ್ತಾರೆ ಅವ್ರಿಗೆ ಈ ರೀತಿಯ ಸಂವಹನದಿಂದ ಉಷ್ಣ, ಗಾಳಿಯಲ್ಲಿ ಉಷ್ಣ ಪ್ರಸಾರ ಆಗೋದು ಅವರ ಅನುಭವಕ್ಕೆ ಬರುತ್ತೆ. ಹೇಗೆ ಅಂತೇಳಿ ನೋಡೋಣ. ಡ್ಯೂರಿಂಗ್ the day ಕರಾವಳಿ ಪ್ರದೇಶದಲ್ಲಿ ಹಗಲಿನ ವೇಳೆಯಲ್ಲಿ, ಬೆಳಕಿನ ಹಗಲಿನ ವೇಳೆಯಲ್ಲಿ ಏನಾಗುತ್ತೆ, the land gets heated faster than the water. ಹಗಲಿನಲ್ಲಿ ಭೂಮಿಯು ನೀರಿಗಿಂತ ವೇಗವಾಗಿ ಬಿಸಿಯಾಗುತ್ತೆ. ಕೋಸ್ಟಲ್ ರೀಜನ್ ಇದೆ ಅಂತ ಅಂದರೆ ಕರಾವಳಿ ಪ್ರದೇಶದಲ್ಲಿ ಬೀಚು, ದೊಡ್ಡ ದೊಡ್ಡ ಸಮುದ್ರ ಇದೆ ಅಂದರೆ ಅಲ್ಲಿರ್ತಕ್ಕಂತಹ ನೀರಿಗಿಂತ ಭೂಮಿ ಬೇಗ ಬಿಸಿಯಾಗುತ್ತೆ. The air over the land becomes hotter and rises up. ಬಿಸಿ ಆ ರೀತಿ ಭೂಮಿ ಬಿಸಿಯಾದಾಗ ಆ ಬಿಸಿಯು ಭೂಮಿಗೆ ಏನು ಹೆಚ್ಚಾಗಿ ಮೇಲಿನ ಗಾಳಿಯು ಮೇಲೆ ಇರುತ್ತೆ. ಬಿಸಿಯು ಬಿಸಿಯಾಗಿರುತ್ತಲ್ಲ, ಆ ಗಾಳಿ ಬಿಸಿಯಾಗಿರುತ್ತೆ ನೋಡಿ, ಆ ಬಿಸಿಯಾದಂಥ ಗಾಳಿ ಹೆಚ್ಚಾಗಿ ಭೂಮಿಯ ಮೇಲಿನ ಗಾಳಿಯು ಏನಾಗಿರುತ್ತೆ, ಭೂಮಿ ಮೇಲಿರುತ್ತಲ್ಲ. ಇದು ಕೋಸ್ಟಲ್ ರೀಜನ್ ಅಂದರೆ ನೀರಿ, ಇದು ಇಲ್ಲೆಲ್ಲ ಸಮುದ್ರ ಇದೆ, ಇಲ್ಲಿ ಭೂಮಿ ಇದೆ. ಇಲ್ಲಿರ್ತಕ್ಕಂಥ ನೀರಿನ ಗಾಳಿ ಏನಾಗುತ್ತೆ, ಬೇಗ ಬಿಸಿ ಆಗುತ್ತೆ ಇಲ್ಲಿರ್ತಕ್ಕಂತಹ ಗಾಳಿಗಿಂತ. ಈ ಬಿಸಿಯಾದಂಥ ಗಾಳಿ ಏನಾಗುತ್ತೆ, ಭೂಮಿ ಮೇಲೆ ಇರ್ತಕ್ಕಂಥ ಬಿಸಿಯಾದ ಗಾಳಿ ಮೇಲೆ ಇರುತ್ತೆ, ಆಕಾಶದ ಮೇಲಕ್ಕೆ ಏರುತ್ತೆ. ಅರ್ಥ ಆಗ್ತಿದ್ಯಾ? ಮೇಲೆ ಹೋಗುತ್ತೆ, rises up. The cooler air from the sea rushes in towards the land to take its place. ಬಿಸಿಯಾದ ಈ ಗಾಳಿ ಭೂಮಿಯ ಮೇಲಕ್ಕೆ ಹೋದ್ಮೇಲೆ ಇದರ ಜಾಗವನ್ನು ಆಕ್ರಮಿಸಲು ಸಮುದ್ರದ ಮೇಲಿನ ತಂಪಾದ ಗಾಳಿಯು ಭೂಮಿಯ ಕಡೆಗೆ ನುಗ್ಗುತ್ತೆ. ಅರ್ಥ ಆಗ್ತಿದ್ಯಾ? ಇಲ್ಲಿ ಭೂಮಿ ಮೇಲೆ ಬಿಸಿಯಾದಂಥ ಗಾಳಿ ಆಕಾಶಕ್ಕೆ ಹೋಯ್ತು, ಇಲ್ಲಿ ಖಾಲಿ ಜಾಗ ಉಳ್ಕೋತು ಅಲ್ವಾ? ಈ ಖಾಲಿ ಜಾಗವನ್ನು ತುಂಬೋದು ಯಾವುದು? ಈ ಸಮುದ್ರದ ಮೇಲಿರ್ತಕ್ಕಂಥ ತಂಪಾದ ಗಾಳಿ ಇಲ್ಲಿಗೆ ಬರುತ್ತೆ. ಅರ್ಥ ಆಗ್ತಿದ್ಯಾ? ಭೂಮಿ ಮೇಲೆ ಬರುತ್ತೆ. ಸಮುದ್ರದ ಮೇಲೆ ಇರ್ತಕ್ಕಂಥ ತಂಪಾದ ತಣ್ಣನಾದ ಗಾಳಿ ಭೂಮಿ ಮೇಲೆ ಬರುತ್ತೆ. The warm air from the land moves towards the sea to complete the cycle. ಭೂಮಿಯ ಮೇಲಿನ ಬಿಸಿ ಗಾಳಿಯು ಸಮುದ್ರದ ಕಡೆಗೆ ಚಲಿಸಿ ಆ ಚಕ್ರವನ್ನು ಪೂರ್ಣಗೊಳಿಸುತ್ತೆ. ಇಲ್ಲಿ ಆಕಾಶಕ್ಕೆ ಹೋಗಿತ್ತಲ್ಲ ಭೂಮಿ ಮೇಲೆ ಬಿಸಿಯಾದಂತಹ ಗಾಳಿ, ಈ ಗಾಳಿ ಇದೇನಾಗುತ್ತೆ, ಈ ಸಮುದ್ರದ ಕಡೆಗೆ ಬಿಸಿಯಾದ ಗಾಳಿ ಈ ಖಾಲಿ ಇಲ್ಲಿ ಖಾಲಿಯಾಗಿರುತ್ತಲ್ಲ ಭೂಮಿ ಕಡೆಗೆ ಹೋಗಿರೋದು, ಈ ಜಾಗವನ್ನು ಆಕ್ರಮಿಸಿ ಆ ಚಕ್ರವನ್ನು ಪೂರ್ಣಗೊಳಿಸುತ್ತೆ. ಇಲ್ಲಿ ನೋಡಿ ರೀಸೈಕ್ಲಿಂಗ್ ಚಕ್ರ ಸುತ್ತಾ ಇದೆ. ಅರ್ಥ ಆಗ್ತಿದ್ಯಾ? ಇಲ್ಲಿ ಸಮುದ್ರ ಇದೆ, ಇಲ್ಲಿ ಭೂಮಿ ಇದೆ, ಈ ಕಡೆ ಇಲ್ಲಿ ಸಿ, ಇದು ಸಮುದ್ರ, ಇದು ಭೂಮಿ. ಆಯ್ತಾ? ಭೂಮಿ ಮೇಲಿನ ಗಾಳಿ ಏನು ಬಿಸಿಯಾಗಿ ಆಕಾಶಕ್ಕೆ ಹೋಯಿತು, ಸಮುದ್ರದ ಮೇಲಿರ್ತಕ್ಕಂಥ ತಂಪಾದ ಗಾಳಿ ಭೂಮಿಗೆ ಬಂತು. ಇಲ್ಲಿ ಖಾಲಿ ಜಾಗ ಆಗೋಯ್ತಲ್ಲ ಅದಕ್ಕೆ, ಅರ್ಥ ಆಯ್ತಾ? ಇಲ್ಲಿ ಫಿಲ್ ಆಯಿತು, ಈ ಮತ್ತೆ ಇಲ್ಲಿ ಖಾಲಿ ಆಯಿತು. ಈ ಮೇಲೋದಂತಹ ಬಿಸಿ ಗಾಳಿ ಏನಾಯಿತು, ಮತ್ತೆ ಸಮುದ್ರದ ಕಡೆಗೆ ಬಂತು. ಇಲ್ಲೇನಾಯಿತು, ರೀಸೈಕಲ್, ಆ ಚಕ್ರವನ್ನು ಪೂರ್ಣಗೊಳಿಸ್ತು. ಅರ್ಥ ಆಯ್ತಾ? The air from the sea is called the sea breeze. ಸಮುದ್ರದಿಂದ ಬೀಸುವ ಗಾಳಿಯನ್ನು ಏನಂತ ಕರೀತಾರೆ? ಸಮುದ್ರದಿಂದ ಬರುತ್ತಲ್ಲ ಆ ಗಾಳಿ, ಅದನ್ನ ಏನಂತ ಕರೀತಾರೆ? ಕಡಲ್ ಗಾಳಿ, ಕಡಲ ಕಡಲಿನ ಗಾಳಿ ಅಂದ್ರೆ ಕಡಲ್ ಗಾಳಿ, ಸಿ ಬ್ರೀಸ್ ಅಂತ ಕರೀತಾರೆ. To receive the cooler sea breeze, the windows of the houses in coastal areas are made to face the sea. ಸಮುದ್ರದ ತಂಗಾಳಿ ಒಳಬರುವಂತೆ ಕರಾವಳಿ ತೀರ ಪ್ರದೇಶಗಳ ಮನೆಯ ಕಿಟಕಿಗಳನ್ನು ಏನು ಮಾಡಿರ್ತಾರೆ? ಸಮುದ್ರಕ್ಕೆ, ಅಂದರೆ ಸಮುದ್ರ ಇದೆ ಅಂತ ಅಂದರೆ ಇಲ್ಲಿ ಇಲ್ಲಿ ಸಮುದ್ರ ಇದೆ ಅಂದರೆ ಅದಕ್ಕೆ ಎದುರಾಗಿ ಇಲ್ಲಿ ಮನೆ ಏನಾದರೂ ಇದೆ ಅಂದರೆ ಕಿಟಕಿಗಳನ್ನ ಅದರ ನೇರಕ್ಕೆ ಅದರ ಎದುರಿಗೆ ಕಟ್ಟಿರ್ತಾರೆ. ಅರ್ಥ ಆಯ್ತಾ? ಸಮುದ್ರ ಇದೆ, ಅದರ ಎದುರುಗಡೆನೆ ಮನೆ ಇದೆ ಅಂದರೆ ಏನು ಮಾಡಿರ್ತಾರೆ? ಆ ಸಮುದ್ರದ ಗಾಳಿ ಏನಾಗಬೇಕು, ಎದುರಾಗಿ ಬೀಸ್ತಕ್ಕಂತಹ ಕರಾವಳಿ ತೀರ ಪ್ರದೇಶದ ಗಾಳಿ ಸಮುದ್ರದ ಬೀಸಿದ ಗಾಳಿ ಕಿಟಕಿಗೆ ನೇರವಾಗಿ ಬರಬೇಕು. ಆ ರೀತಿ ಕಿಟಕಿಗಳನ್ನ ನಿರ್ಮಿಸ್ಕೊಂಡಿರ್ತಾರೆ. At night it is exactly the reverse. ಅದೇ ಈ ಪ್ರಕ್ರಿಯೆ ಏನಾಗುತ್ತೆ, ರಾತ್ರಿಯ ವೇಳೆಯಲ್ಲಿ ಇದಕ್ಕೆ ವಿರುದ್ಧವಾಗಿ ಏನು ಕರಾವಳಿ ಪ್ರದೇಶಗಳಲ್ಲಿ ಏನಾಗುತ್ತೆ, ರಾತ್ರಿಯ ವೇಳೆ ಇದಕ್ಕೆ ವಿರುದ್ಧವಾಗಿ ಭೂಮಿಗಿಂತಲೂ ನೀರು ನಿಧಾನವಾಗಿ ತಣಿಯುತ್ತದೆ. The water cools down more slowly than the land. ಅದೇ ರಾತ್ರಿ ವೇಳೆಯಲ್ಲಿ ಏನಾಗುತ್ತೆ? ಸಮುದ್ರದ ನೀರು ನಿಧಾನವಾಗಿ ತಣ್ಣಗಾಗುತ್ತೆ. ಅರ್ಥ ಆಗ್ತಿದ್ಯಾ? ಅಂದರೆ ಬೆಳಗ್ಗೆ ಬೇಗ ತಣ್ಣಗಾಗಿ ಭೂಮಿ ಕಡೆಗೆ ಚಲಿಸುತ್ತೆ. ಆ ಭೂಮಿ ಕಡೆಗೆ ಚಲಿಸಿದ್ದು ಏನಾಗುತ್ತೆ? ಭೂಮಿಯನ್ನು ತಂಪು ಮಾಡುತ್ತೆ ಹಗಲಿನ ವೇಳೆಯಲ್ಲಿ. ಅದೇ ರಾತ್ರಿ ಹೊತ್ತು ಏನಾಗುತ್ತೆ? ಆ ಸಮುದ್ರದ ನೀರು ನಿಧಾನವಾಗಿ ತಣ್ಣಗಾಗ್ತಾ ಬರುತ್ತೆ. So the cool air from the land moves towards the sea. This is called the land breeze. ಈ ರೀತಿ ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆ ಚಲಿಸುತ್ತೆ. ಅರ್ಥ ಆಗ್ತಿದ್ಯಾ? ಆಗ ಭೂಮಿ ಮೇಲಿರ್ತಕ್ಕಂಥ ತಂಪಾದ ಗಾಳಿ ಏನಾಗುತ್ತೆ? ಸಮುದ್ರದ ಕಡೆಗೆ ಚಲಿಸುತ್ತೆ. ಇದನ್ನು ನಾವು ನೆಲಗಾಳಿ ಅಂದರೆ ಲ್ಯಾಂಡ್ ಬ್ರೀಸ್ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ? ಅಂದರೆ ಸಮುದ್ರದ ತಂಪಾದ ನೀರು ಭೂಮಿ ಕಡೆಗೆ ಚಲಿಸುತ್ತೆ. ರಾತ್ರಿ ವೇಳೆಯಲ್ಲಿ ಭೂಮಿಯ ಮೇಲೆ ತಂಪಾದ ಗಾಳಿ ಸಮುದ್ರದ ಕಡೆಗೆ ಚಲಿಸುತ್ತೆ. ಅರ್ಥ ಆಯ್ತಾ? ನಾವು ನೆಲಗಾಳಿ ಅಂತೇಳಿ ಕರಿತೀವಿ. ಸಮುದ್ರದಿಂದ ಭೂಮಿ ಕಡೆಗೆ ಹೋದ್ರೆ ಅದನ್ನು ಸೀ ಬ್ರೀಸ್ ಅಂತಾರೆ. ಭೂಮಿಯಿಂದ ಸಮುದ್ರದ ಕಡೆಗೆ ಬಂದ್ರೆ ಅದನ್ನ ಲ್ಯಾಂಡ್ ಬ್ರೀಸ್. ಇಲ್ಲಿ ನೋಡಿ, the cool air from the land moves towards the sea. ಸಮುದ್ರದಿಂದ ಲ್ಯಾಂಡ್ ಭೂಮಿಗೆ ಬರೋದು, ಇದು ಲ್ಯಾಂಡ್ ಬ್ರೀಸ್. ಇಲ್ಲಿ the air ಏನಾಗುತ್ತೆ? The warm air, ಬಿಸಿಯಾದ ಗಾಳಿ from the land moves towards the sea to complete the cycle. Towards the sea, ಸಮುದ್ರದಿಂದ ಏನಾಗುತ್ತೆ? ಭೂಮಿಯಿಂದ ಸಮುದ್ರದ ಕಡೆಗೆ ಚಲಿಸುತ್ತೆ. ಅದನ್ನು ನಾವೇನಂತ ಕರಿತೀವಿ? Land breeze. ಸಮುದ್ರದಿಂದ ಬೀಸುವ ಗಾಳಿ, ಕ ಸಮುದ್ರದ ಕಡೆಯಿಂದ ಬೀಸಿದ್ರೆ ಅದನ್ನ ಸೀ ಬ್ರೀಸ್, ಕಡಲ್ ಗಾಳಿ ಅಂತಾರೆ. ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆಗೆ ಚಲಿಸಿದ್ರೆ ಅದನ್ನ ನೆಲಗಾಳಿ ಅಂತ ಕರೀತಾರೆ. ಆಯ್ತಾ? When we come out in the sun, we feel warm. ಬಿಸಿಲಿನಲ್ಲಿ ನಾವು ಹೊರಗೆ ಬಂದಾಗ ಬೆಚ್ಚನೆಯ ಅನುಭವ ಆಗುತ್ತೆ. ತುಂಬ ಬಿಸಿಲಿದೆ, ಮನೆ ಒಳಗೆ ಇರ್ತೀವಿ, ಹೊರಗಡೆ ಬಂದರೆ ಏನಾಗುತ್ತೆ? ನಮಗೆ ಬೆಚ್ಚಗೆ ಬಿಸಿ ಬಿಸಿಯಾದ ಅನುಭವ ಆಗುತ್ತೆ. How does the heat from the sun reach us? ಹಾಗಾದ್ರೆ ಸೂರ್ಯನಿಂದ ಬರ್ತಕ್ಕಂತಹ ಆ ಉಷ್ಣ ನಮ್ಮನ್ನ ಹೇಗೆ ತಲುಪುತ್ತೆ? ನಾವು ಹೊರಗೆ ಬಂದರೆ ಬಿಸಿಲಿದೆ ಅಂದರೆ ಸೂರ್ಯನಿಂದ ಬಂದಿರತಕ್ಕಂತಹ ಬಿಸಿನೇ ಅದು. ನಮಗೆ ಎಲ್ಲಿಂದನೂ ಬಿಸಿ ಆಗಲ್ಲ. ಯಾರು ಅಲ್ಲಿ ಬೆಂಕಿ ಹಾಕಿರಲ್ಲ ಭೂಮಿಗೆ, ಆಕಾಶದಿಂದ ಯಾರು ಬೆಂಕಿ ಕಿಡಿಗಳನ್ನ ಎರಚಲ್ಲ, ಏನಿಲ್ಲ. ಸೂರ್ಯನ ಕಿರಣಗಳೇ ಭೂಮಿಯನ್ನ ಬಿಸಿ ಮಾಡೋದು ಅಲ್ವಾ? ಹಾಗಾದ್ರೆ ಸೂರ್ಯನ ಕಿರಣಗಳು ಭೂಮಿಯನ್ನ ಹೇಗೆ ತಲುಪುತ್ತೆ? It cannot reach us by conduction or convection as there is no medium such as air in most part of the space between the earth and the sun. ಇಲ್ಲೇನು ಸೂರ್ಯನಿಂದ ಭೂಮಿಗೆ ಬರುತ್ತಲ್ಲ ಸೂರ್ಯನ ಕಿರಣಗಳು, ಅದು ಭೂಮಿ ಮತ್ತು ಸೂರ್ಯನ ನಡುವಿನ ಅವಕಾಶದಲ್ಲಿ, ಅದರ ನಡುವೆ between the earth and the sun ಬಹುಪಾಲು ವಾಯು ಮಾಧ್ಯಮ ಇಲ್ಲದೇ ಇರುವುದರಿಂದ, ಅಂದರೆ there is no air medium, medium such as air, there is no air medium. ಭೂಮಿಗೂ ಸೂರ್ಯನ ಮಧ್ಯೆ ಯಾವುದೇ ರೀತಿ ಗಾಳಿ ಮಾಧ್ಯಮ ಇಲ್ಲ. ಗಾಳಿ ಮೂಲಕ ಬರುತ್ತೆ ನಮಗೆ ಬಿಸಿ ಸೂರ್ಯನ ಕಿರಣಗಳು ಅನ್ನೋದಕ್ಕೆ, ಅರ್ಥ ಆಯ್ತಾ? ಇರು ಇಲ್ಲದಿರುವುದರಿಂದ ಉಷ್ಣವು ಅಂದರೆ ಆ ಬಿಸಿಯು ಉಷ್ಣ ವಹನ ಅಥವಾ ಸಂವಹನದಿಂದ ನಮ್ಮನ್ನು ತಲುಪಲ್ಲ. ಇದು ಯಾವುದೇ ರೀತಿ ಕಂಡಕ್ಷನ್ನಿಂದ ಆಗಲಿ, ಸಂವಹನದಿಂದ ಆಗಲಿ, ವಹನದಿಂದ ಆಗಲಿ, ಕಂಡಕ್ಷನ್ನಿಂದ ಅಥವಾ ಕನ್ವೆಕ್ಷನ್ನಿಂದ ನಮಗೆ ಸೂರ್ಯನ ಕಿರಣದ ಬಿಸಿ, ಆ ಉಷ್ಣ ಭೂಮಿಯನ್ನ ಅಥವಾ ನಮ್ಮನ್ನ ತಲುಪಲ್ಲ. ಹಾಗಾದ್ರೆ ಹೇಗೆ ತಲುಪುತ್ತೆ? From the sun, the heat comes to us by another process known as radiation. ಏನು, ಭೂಮಿಗೆ ಸೂರ್ಯನಿಂದ ಬರುವಂತಹ ಉಷ್ಣ ಯಾವ ಮತ್ತೊಂದು ಪ್ರಕ್ರಿಯೆಯಿಂದ, ಯಾವ ಕ್ರಿಯೆಯಿಂದ ಬರುತ್ತೆ? ಭೂಮಿ ಇನ್ನೊಂದು ಪ್ರಕ್ರಿಯೆ ಅಂದರೆ ಸೂರ್ಯನ ಉಷ್ಣವು ನಮ್ಮನ್ನು ತಲುಪುವ ಮತ್ತೊಂದು ಪ್ರಕ್ರಿಯೆ ಅಂದರೆ ವಿಕಿರಣ. ಏನು ಹೇಳಿ? ವಿಕಿರಣ, ರೇಡಿಯೇಷನ್, ವಿಕಿರಣ ಎಂಬ ಪ್ರಕ್ರಿಯೆಯಿಂದ ಏನಾಗುತ್ತೆ? ಸೂರ್ಯನ ಉಷ್ಣವು ಭೂಮಿಗೆ ನಮ್ಮನ್ನು ತಲುಪುತ್ತದೆ. ಅರ್ಥ ಆಯ್ತಾ? ನೋಡಿ, ಇದು sea breeze, land breeze. Day ಟೈಮಲ್ಲಿ ಹೇಗಾಗುತ್ತೆ? ಸಮುದ್ರದ ಮೇಲಿರ್ತಕ್ಕಂತಹ ತಂಪಾದ ಗಾಳಿ ಭೂಮಿಯ ಕಡೆಗೆ ಹೋಗುತ್ತೆ. ಇದನ್ನು ಕಡಲ್ ಗಾಳಿ, ಲ್ಯಾಂಡ್ ಬ್ರೀಸ್. ಭೂಮಿಯಲ್ಲಿ ತಂಪಾದ ಗಾಳಿಯು ರಾತ್ರಿ ವೇಳೆ ಏನಾಗುತ್ತೆ? ಕಡಲಿನ ಕಡೆಗೆ, ಸಮುದ್ರದ ಕಡೆಗೆ ತಲುಪಿಸುತ್ತೆ. ಇದನ್ನು ನೈಟ್ ಟೈಮ್ ಲ್ಯಾಂಡ್ ಬ್ರೀಸ್. ಏನಿಲ್ಲಿ ಕೂಲ್, ಇದು ಹಾಟ್ದು ಹೋಗುತ್ತೆ. ಇದು ಹಾಗೆ cool hot. Sea breeze and land, sea breeze ಮತ್ತು ಲ್ಯಾಂಡ್ ಬ್ರೀಸ್ ಇದೆ. The transfer of heat by radiation does not require any medium. ನಮ್ಮನ್ನು ಉಷ್ಣ ಅಂದರೆ ಸೂರ್ಯನಿಂದ ಬರ್ತಕ್ಕಂಥ ಉಷ್ಣ ನಮ್ಮನ್ನು ತಲುಪೋದಕ್ಕೆ ಯಾವುದೇ ಮಾಧ್ಯಮದ ಅಗತ್ಯವಿಲ್ಲ. ವಿಕಿರಣದಿಂದ ಏನಾಗುತ್ತೆ? ರೇಡಿಯೇಷನ್ ಮೂಲಕ ಉಷ್ಣವು ವಿಕಿರಣದಿಂದ ಉಷ್ಣ ವರ್ಗಾವಣೆಯಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲ. ನಮ್ಗೆ ಯಾವುದೇ ಮೀಡಿಯಮ್ದ ಅಗತ್ಯ ಇಲ್ಲ. ವಿಕಿರಣದ ಮೂಲಕ ಬರಬೇಕು ಅಂದರೆ ಮಧ್ಯ ಅದನ್ನು ಎತ್ಕೊಂಡು ಬರೋಕ್ಕೆ, ಅದನ್ನು ನಮ್ಮನ್ನು ತಲುಪೋದಕ್ಕೆ ಯಾವುದೇ ಮಾಧ್ಯಮದ ಅವಶ್ಯಕತೆ ಇಲ್ಲ. ಅಂದರೆ ರೇಡಿಯೇಷನ್ ಇದ್ದರೆ ಅದಕ್ಕೆ ಯಾವುದೇ ಮಾಧ್ಯಮ ಬೇಕಿಲ್ಲ. ಗಾಳಿ ಬೇಕು, ನೀರು ಬೇಕು, ಆ ಥರ ಏನು ಬೇಡ. It can take place whether a medium is present or not. ಮಾಧ್ಯಮ ಇದ್ದರೂ, ಮಾಧ್ಯಮ ಯಾವುದಾದ್ರೂ ಮಾಧ್ಯಮ ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ, ಅದು ನಡೀತಾನೇ ಇರುತ್ತೆ. ಅಂದರೆ ವಿಕಿರಣಗಳ ಮೂಲಕ ಚಲಿಸುವಂತಹ ಯಾವುದೇ ಉಷ್ಣವು ಯಾವುದೇ ಮೀಡಿಯಮ್ ಮಾಧ್ಯಮ ಇದ್ರೂ ಇಲ್ಲದೆ ಹೋದರೂ ಅದ್ರ ಪಾಡ್ಗದು ತನ್ನ ಕಾರ್ಯವನ್ನು ಮಾಡುತ್ತೆ. When we sit in front of a room heater, we get heat by this process. ಅದೇ ನಾವು ಹೀಟರನ್ನು ಹೀಟ್ರ ರೂಮ್ಗೆ ಹೀಟ್ರ್ ಹಾಕೊಂಡಿರ್ತಾರೆ ನೋಡಿ, ಚಳಿಗಾಲದಲ್ಲಿ ಚಳಿ ಈ ಫಾರಿನ್ಗಳಲ್ಲೆಲ್ಲ ರೂಮ್ಗೆ ಹೀಟರ್ ಹಾಕೋತಾರೆ ಬೆಚ್ಚಗಿರಲಿ ಅಂತ. ಅದೇ ರೀತಿ ತಾಪಕ ಇರ್ತಕ್ಕಂಥ ಕೊಠಡಿ ಅದ್ರ ಮುಂದೆ ನಾವು ಕುಳಿತಾಗ ಈ ವಿಕಿರಣ ಕ್ರಿಯೆಯಿಂದ ಬಿಸಿಯ ಅನುಭವವಾಗುತ್ತದೆ. ನಾವು ಈ ರೂಮ್ಗೆ ಹೀಟರ್ ಹಾಕೊಂಡಿರ್ತಾರೆ ಅಂದ್ಕೊಳ್ಳಿ, ಅದ್ರ ಮುಂದೆ ಕೂತ್ಕೊಂಡ್ರೆ ಯಾವ ರೀತಿ ಬಿಸಿ ವಿಕಿರಣದ ಮೂಲಕ ವಿಕಿರಣದ ಮೂಲಕ ಚ ಬರುತ್ತೆ, ಬಿಸಿ ಆಗುತ್ತೆ ಅನ್ನೋದನ್ನ ನಾವು ಅನುಭವ ಮಾಡ್ಕೋಬೋದು, ಅನುಭವ ಆಗುತ್ತೆ. A hot utensils kept away from the flame cools down as it transfer heat to the surroundings by radiation. ಏನಾಗುತ್ತೆ, ಅದೇ ರೀತಿ ಬಿಸಿಯಾದ ಪಾತ್ರೆಯನ್ನು ಬೆಂಕಿ ಜ್ವಾಲೆಯಿಂದ ದೂರ ಇಟ್ಟಾಗ, ಅಂದರೆ ಯಾವುದೋ ಒಂದು ಒಲೆ ಮೇಲೆ ತುಂಬ ಬಿಸಿಯಾಗಿದೆ ಪಾತ್ರೆ, ಅದನ್ನು ತೆಗೆದು ಒಲೆ ಮೇಲಿಂದ ತೆಗೆದು ದೂರ ಇಡ್ತೀವಿ, ಅರ್ಥ ಆಯ್ತಾ? ಆ ಫ್ಲೇಮಿಂದ cools down, it transfer heat to the surroundings by radiation. ಅದೇನಾಗುತ್ತೆ, ದೂರ ಇಟ್ಟಾಗ ಅದು ತನ್ನ ಸುತ್ತಲಿನ ಪ್ರದೇಶಕ್ಕೆ ವಿಕಿರಣ ಕ್ರಿಯೆಯಿಂದ ಉಷ್ಣವನ್ನು ವರ್ಗಾಯಿಸುತ್ತೆ. ರೇಡಿಯೇಷನ್ ಮೂಲಕ ಏನಾಗುತ್ತೆ, ಬಿಸಿಯಾಗಿದ್ದ ಪಾತ್ರೆ ಅದು ಬಿಸಿಯಾಗಿರುತ್ತಲ್ಲ, ತನ್ನಲ್ಲಿರ್ತಕ್ಕಂಥ ಬಿಸಿಯೆಲ್ಲ ವಾತಾವರಣಕ್ಕೆ, ತನ್ನ ಸುತ್ತಮುತ್ತ ಎಲ್ಲ ವಾತಾವರಣಕ್ಕೆ ವಿಕಿರಣದ ಮೂಲಕ ಏನಾಗುತ್ತೆ, ಬಿಡುಗಡೆ ಮಾಡಿಬಿಡುತ್ತೆ, ವರ್ಗಾಯಿಸುತ್ತೆ. Our body too gives heat to the surroundings and receives heat from it by radiation. ಅದೇ ರೀತಿ ನಮ್ಮ ಬಾಡಿ, ನಮ್ಮ ದೇಹವೂ ಸಹ ವಿಕಿರಣದಿಂದಲೇ ಸುತ್ತಲಿನ ಪ್ರದೇಶಕ್ಕೆ ಉಷ್ಣವನ್ನು ಬಿಟ್ಟುಕೊಡುತ್ತದೆ ಹಾಗೂ ಪಡೆದುಕೊಳ್ಳುತ್ತೆ. ನಮ್ಮ ಬಾಡಿನೂ ಅಷ್ಟೇ. ಈಗ ತುಂಬ ಮಳೆ ಬರ್ತಿದೆ ಅಂದರೆ ಏನಾಗುತ್ತೆ, ನಮ್ಮ ನಾವು ನಮಗೂ ತಣ್ಣಗನ್ಸುತ್ತೆ, ನಮ್ಮ ಬಾಡಿ ಬಿಸಿ ಇದ್ದರೂ ನಮ್ಮ ಸುತ್ತಮುತ್ತ ಎಲ್ಲ ತಣ್ಣಗಿರುತ್ತಲ್ವ, ನಮಗೂ ಚಳಿಯ ತಣ್ಣಗಿನ ಅನುಭವ ಆಗುತ್ತೆ. ಅದೇ ರೀತಿ ನಮ್ಮ ನಾವು ನಮಗೆ ಸ್ವಲ್ಪ ಚಳಿ ಆಗ್ತಿದೆ, ಸುತ್ತಮುತ್ತ ಎಲ್ಲಾದರೂ ಬಿಸಿ ಬಿಸಿ ಬೆಂಕಿ ಎಲ್ಲ ಹಾಕೊಂಡು ಏನು ಕೂತ್ಕೋತಾರೆ ನೋಡಿ, ಆ ಬೆಂಕಿ ಇದ್ದರೆ ಅದ್ರ ಸುತ್ತ ನಾವು ಕೂತ್ಕೊಂಡ್ರೆ ಅದರ ಬಿಸಿಯನ್ನು ನಮ್ಮ ಬಾಡಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅದೇ ರೀತಿ ನಾವು ನಮ್ಮ ಬಾಡಿನಲ್ಲಿ ಬಿಸಿ ಇದೆ ಅಂದರೆ ನಮ್ಮ ಪಕ್ಕದಲ್ಲಿ ತುಂಬ ಚಳಿ ಇದ್ದರೆ ಅವರನ್ನು ಮುಟ್ಟಿದ್ರೆ ಹಿಡ್ಕೊಂಡ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಬಿಸಿ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಹೀಗೆ ನಮ್ಮ ದೇಹಕ್ಕೂ ಅಷ್ಟೇ ಉಷ್ಣವನ್ನು ವಿಕಿರಣ ಎಂಬ ಕ್ರಿಯೆ, ವಿಕಿರಣದ ಕ್ರಿಯೆಯ ಮೂಲಕ ಪಡೆದುಕೊಳ್ಳುತ್ತದೆ ಮತ್ತು ಬಿಟ್ಟುಕೊಡುತ್ತದೆ. ಅರ್ಥ ಆಯ್ತಾ? ಇದಕ್ಕೆ ಯಾವುದೇ ಮಾಧ್ಯಮದ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಅಂದರೆ all hot bodies radiate heat, ಅಂದರೆ ಬಿಸಿಯಾದ ಎಲ್ಲ ವಸ್ತು ಉಷ್ಣವನ್ನು ಹೊರಸೂಸುತ್ತೆ. ಯಾವುದೆಲ್ಲ ಬಿಸಿಯಾಗಿರುತ್ತೆ, ಬಿಸಿಯಾದ ಪಾತ್ರೆಗಳೆಲ್ಲ ಸ್ಟೋವಿಂದ ತೆಗೆದು ಹೊರಗಿಡಿ, ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ತನ್ನ ಬಿಸಿಯಾದ ಪಾತ್ರೆ ತನ್ನ ಉಷ್ಣವನ್ನೆಲ್ಲ ವಾತಾವರಣಕ್ಕೆ ಬಿಟ್ಟುಬಿಟ್ಟಿರುತ್ತೆ, ವರ್ಗಾಯಿಸ್ಬಿಟ್ಟಿರುತ್ತೆ, ಅದು ತಣ್ಣಗಾಗುತ್ತೆ. ಅದೇ ಹೇಗೆ ತಣ್ಣಗಾಗುತ್ತೆ? ತನ್ನಲ್ಲಿರೋ ಬಿಸಿ ಎಲ್ಲ ಸುತ್ತಮುತ್ತಕ್ಕೆ ಬಿಟ್ಟು ಕೊಟ್ಟಿರುತ್ತೆ, ಗೊತ್ತಾಯ್ತಾ? ಟ್ರಾನ್ಸ್ಫರ್ ಮಾಡುತ್ತೆ. When this heat falls on some object, a part of it's reflected. ಏನಾಗುತ್ತೆ? ಕೆಲವು ವಸ್ತುಗಳು ಉಷ್ಣದ ಸಂಪರ್ಕಕ್ಕೆ ಬಂದಾಗ ಉಷ್ಣದ ಸ್ವಲ್ಪ ಭಾಗವನ್ನು ಪ್ರತಿಫಲಿಸುತ್ತೆ. ಅಂದರೆ ಬಿಸಿ ಹತ್ರ ಹೋದರೆ ಅದರ ಸ್ವಲ್ಪ ಭಾಗವನ್ನು ರಿಫ್ಲೆಕ್ಟ್ ಮಾಡುತ್ತೆ, ಪ್ರತಿಫಲಿಸುತ್ತೆ. A part is absorbed and a part may be transmitted. ಇನ್ನು ಕೆಲವೇನಾಗುತ್ತೆ, ಸ್ವಲ್ಪ ಭಾಗವನ್ನು ಹೀರಿಕೊಳ್ಳುತ್ತೆ, ಸ್ವಲ್ಪ ಭಾಗವನ್ನು ಪ್ರಸಾರ ಮಾಡುತ್ತೆ. The temperature of the object increase due to absorbed part of the heat. ಹಾಗಾದರೆ ಬಿಸಿಲಿನ ಸಾಮಾನ್ಯವಾಗಿ ಯಾವುದೇ ವಸ್ತುವಿನ ತಾಪ ಅಂದರೆ ಬಿಸಿಯಾದ ಯಾವುದೇ ವಸ್ತುವು ತಾನು ಹೀರಿಕೊಂಡ ಉಷ್ಣವನ್ನು ಹೆಚ್ಚಾಗುತ್ತದೆ. ಆ ಭಾಗವನ್ನು ಪ್ರಸಾರ ಮಾಡುತ್ತಲ್ವಾ, ಯಾವುದೇ ವಸ್ತುವಿನ ತಾಪವು ತಾನು ಹೀರಿಕೊಂಡಾಗ ಉಷ್ಣ ಹೆಚ್ಚಾಗುತ್ತೆ. ಅದು ಅಬ್ಸರ್ವ್ ಮಾಡಿಕೊಂಡ್ರೆ ಅದು ಬಿಸಿಯಾಗುತ್ತೆ. ಅಂದರೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿರ್ತೀವಿ, ಅದಕ್ಕೆ ನಾವು ಹೀಟ್ ಕೊಡ್ತಾ ಇರ್ತೀವಿ, ಅದು ಅಬ್ಸರ್ವ್ ಮಾಡ್ಕೋಬೇಕದು. ಅಬ್ಸರ್ವ್ ಮಾಡಿಕೊಂಡ್ರೆ ಅದರ ಬಿಸಿ ಹೆಚ್ಚಾಗುತ್ತೆ. ಅದು ಹೀಟೇ ಆಗ್ತಿಲ್ಲ ಅಂದರೆ ಅದು ಅಬ್ಸರ್ವ್ ಮಾಡ್ಕೊಳ್ತಿಲ್ಲ ಅಂತ. ಸ್ವಲ್ಪ ಹೊತ್ತು ಇಟ್ಟಿರ್ತೀರ ಕಬ್ಬಿಣದ ಬಾಂಡಿ, ಏನೋ ಅದು ಬೇಗ ಬಿಸಿ ಆಗಲ್ಲ. ಯಾಕೆ ಹೇಳಿ? ಅದು ಬೇಗ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಸ್ಟೀಲ್ ತೆಳು ಇರ್ತಕ್ಕಂಥ ಯಾವುದೋ ಪಾತ್ರೆ ಬೇಗ ಬಿಸಿ ಆಗ್ಬಿಡುತ್ತೆ, ಅಂದರೆ ಬೇಗ ಹೀರ್ಕೊಳ್ಳುತ್ತೆ. ಅದು ಹೀರಿಕೊಂಡಷ್ಟು ಯಾವುದೇ ವಸ್ತು ತಾಪವನ್ನು ಅಥವಾ ಉಷ್ಣವನ್ನು ಹೀರಿಕೊಂಡಷ್ಟು ಅದರ ತಾಪ ಹೆಚ್ಚಾಗುತ್ತೆ. ಅರ್ಥ ಆಯ್ತಾ? The temperature of the object increase due to the absorbed part of the heat. ಯಾವ ವಸ್ತುವು ತಾಪವನ್ನು ಹೀರಿಕೊಳ್ಳುತ್ತೋ ಅದರ ಉಷ್ಣವು ಹೆಚ್ಚಾಗುತ್ತದೆ. Why why are you advised to use an umbrella when you go out in the sun? ನೀವು ಬಿಸಿಲಿನಲ್ಲಿ ಹೊರಗೆ ಹೋಗಬೇಕಾದ್ರೆ ಛತ್ರಿಯನ್ನು ಏಕೆ ಹಿಡ್ಕೊಂಡು ಹೋಗಬೇಕು ಅಂತೇಳಿ ಸಲಹೆ ನೀಡ್ತೀರಾ? ಸಾಮಾನ್ಯವಾಗಿ ತುಂಬ ಬಿಸಿಲಿದ್ರೆ ಛತ್ರಿ ತೊಗೊಂಡೋಗಿ ಅಂತಾರೆ ಬಿಸಿಲಿನಲ್ಲಿ, ಅಲ್ವಾ? ಯಾಕೆ ಅಂತೇಳಿ ಹೇಳ್ತಿದ್ರು. ಯಾಕೆ ಹೇಳಿ? ಹೊರ ಸುತ್ತಮುತ್ತಲಿರ್ತಕ್ಕಂತಹ ವಾತಾವರಣದ ಬಿಸಿಲು ನಮಗೆ ಬಿಸಿಯನ್ನು ಉಂಟು ಮಾಡುತ್ತೆ, ಹೆಚ್ಚು ತಾಪವನ್ನು ಉಂಟು ಮಾಡುತ್ತೆ, ನಮ್ಮ ದೇಹ ಹೆಚ್ಚು ಬಿಸಿಲಿನಿಂದ ಬಾಡುತ್ತೆ. ಹಾಗಾಗಿ ಛತ್ರಿಯನ್ನು ಸ್ವಲ್ಪ ಇಟ್ಕೊಂಡ್ರೆ ಛತ್ರಿ ಹೀರ್ಕೊಳ್ಳುತ್ತೆ, ಅದು ನಮಗೆ ಬಿಸಿ ತಗಲದಂತೆ ರಕ್ಷಣೆ ಕೊಡುತ್ತೆ, ಉಷ್ಣ ಪ್ರಸಾರ ಆಗೋದನ್ನು ತಡೆಯುತ್ತೆ. ಸೊ ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ತ್ರೀ ಪಾಯಿಂಟ್ ಫೈವ್ನ ಕಂಟಿನ್ಯೂ ಮಾಡಿ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಹಾಕಿ. ಆ್ಯಂಡ್ ಅದೇ ರೀತಿ ಆದಷ್ಟು ವೀಡಿಯೋಸ್ನ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಎಲ್ಲ ಕ್ಲಾಸಸ್ದು ಎಲ್ಲ ಲೆಸನ್ದು with explanation and question answer notes ಸಹ ಸಿಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. Text book is a better way of learning science subject. Two three time text book ಓದಿ, ಆಡಿಯೋ ಕೇಳಿಸ್ಕೊಳ್ಳಿ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ ತಗೊಳ್ಳಿ.
What is sea breeze and what is land breeze? Draw a diagram in sea breeze and land breeze. ಈ diagram hockey. What is radiation? Radiation ಅಂದ್ರೇನು? How the radiation by by the process of heat, how the radiation uh, heat by the by this process. How the heat works in all, uh, how the objects uh, get heated in radiated radiation. ವಸ್ತುಗಳು ಉಷ್ಣವನ್ನು ವಿಕಿರಣದ ಮೂಲಕ ಹೇಗೆ ಪಡ್ಕೊಳ್ಳುತ್ತೆ ಅದನ್ನು ಇಲ್ಲಿಂದ ಬರೀರಿ. When heat falls ಅಲ್ಲಿಂದ. ಇದಿಷ್ಟು ಹೋಮ್ವರ್ಕ್ ಕ್ವಶನ್ಸು. ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆದಷ್ಟು ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಓಕೆನಾ? Okay my dear student, thank you.